ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗೋವಿಂದರಾಜ್ ಅವರೇ, ಈಗ ಈ ಫೈಟ್ ಅಂತ ಬಂದಾಗ ನೀರಿನ ಬಿಲ್ ಬಗ್ಗೆ ಮಾತಾಡ್ತಾ ಇದ್ರಿ, ವಿದ್ಯುತ್ ಬಿಲ್ ಬಗ್ಗೆ ಮಾತಾಡ್ತಾ ಇದ್ರಿ. ಈ ಫೈಟ್ಗಳು ಎಲ್ಲಿ ಮಾಡಬೇಕು ಈಗ? ನೆಕ್ಸ್ಟ್ ಏನು ಮಾಡ್ಬೇಕು ನೀವು? ಇವ್ರು ಇವರೇನೋ ಪಾಪ ಜೇಬಲ್ಲಿ ಸಿಪ್ಪಿಟ್ಕೊಂಡ್ಬಂದಿದ್ದೀನಿ ಅಂದರು, ನೀವು ಈ ಥರ ಜಾಸ್ತಿ ಬರೆದು ಬಿಟ್ಟಿದ್ದಾರೆ ಅಂದರು. ಇದೆಲ್ಲ ಎಲ್ಲಿ ಮಾತಾಡ್ಬೇಕು ನೀವು? ಸದನ ಒಳ್ಳೆ ಜಾಗ ಅಲ್ಲ ಅಲ್ಲ ಅದು, ಅದೆಲ್ಲ ಅಲ್ಲಿ ಮಾತಾಡಬಾರ್ದು ಅದ್ರ ವಿಚಾರಕ್ಕೆ.
ಇಲ್ಲ, ಈಗ ಆಲ್ರೆಡಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದೆ ಸರ್.
ಸದನ ಸರಿ ಇಲ್ಲ ಅದಕ್ಕೆ. ಓಕೆ.
ಎಸ್ಪೆಷಲಿ ಇವತ್ತು ಏನು ಬೆಳಗಾಮಲ್ಲಿ ಚರ್ಚೆ ಆಗಿದೆ ಏನಂದ್ರೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳನ್ನ ಹೆಚ್ಚಿನದಾಗಿದೆ. ಯಾಕೆಂದರೆ ಆ ಭಾಗದಲ್ಲಿ ಒಂದಷ್ಟು ಕೆಲಸಗಳು ಆಗಲಿ ಅನ್ನೋಕ್ಕೋಸ್ಕರ, ಯಾಕೆಂದರೆ ಎಲ್ಲೂ ಏನು ಕೆಲಸ ನಡೀತಾ ಇಲ್ಲ ಅನ್ನೋಕ್ಕೋಸ್ಕರ ಆ ಭಾಗದ ವಿಚಾರಗಳನ್ನ ಚರ್ಚೆ ತಗೊಂಡು ಸೊ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಒಂದು ಅಭಿವೃದ್ಧಿಗೆ ಕೊನೆ ದಿನನೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕ ಆಶ್ವಾಸನೆ ಕೊಟ್ಟರು. ಕಳೆದ ಬಾರಿ ಏನು ಕೊಟ್ಟರು ಅದೇ ರೀತಿ ಈ ಸರಿ ಆಶ್ವಾಸನೆ ಕೊಟ್ಟಿರ್ತಕ್ಕಂಥದ್ದು. ಕಳೆದ ಬಾರಿ ಏನು ಕೊಟ್ಟರು, ಸುಮಾರು ಹದಿನಾ ಒಂಬತ್ತನೇ ತಾರೀಕಿಂದ ಏನು ಡಿಸೆಂಬರ್ ಹದಿನಾರನೇ ತಾರೀಕು ಮನಮೋಹನ್ ಸಿಂಗ್ ಅವ್ರು ತೀರ್ಕೊಂಡ ಸಂದರ್ಭದಲ್ಲಿ ಅರ್ಜನ್ ಮಾಡಿ ಕ್ಯಾನ್ಸಲ್ ಮಾಡ್ಕೊಂಡು ಬಂದಂಥದ್ದು. ಆವಾಗಲೂ ಕೂಡ ಆಶ್ವಾಸನೆ ಮಾಡಿದ್ದೇನೆಂದ್ರೆ ಉತ್ತರ ಕರ್ನಾಟಕ ಸುಮಾರು ಒಂದು ಐದು ಸಾವಿರ ಕೋಟಿ ನಾವು ಅನುದಾನ ಕೊಡ್ತೀವಿ ಅಂತ. ಒಂದು ರೂಪಾಯಿ ಇವ್ರ ಕೈಲಿ ಬಿಡುಗಡೆ ಮಾಡೋಕ್ಕಾಗಿಲ್ಲ. ಇವತ್ತು ಕೂಡ ಹೇಳ್ತಾ ಇರ್ತಕ್ಕಂಥದ್ದೇನು, ಬಾಯಿನಲ್ಲಿ ಮಾತ್ರ ನಾವು ಇಷ್ಟು ಕೋಟಿನ ಕೊಡಬೇಕು ಅಂತ ಅನ್ಕೊಂಡಿದೀವಿ ಅಂತ ಅನ್ಕೊಂಡ್ಬಂದ್ರು. ಬಹುಶಃ ಮುಂದಿನ ವರ್ಷ ಚೆಕ್ ಮಾಡಿದ್ರು ಒಂದು ರೂಪಾಯಿ ಬಿಡುಗಡೆ ಆಗಿರಲ್ಲ, ಒಂದು ರೂಪಾಯಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ಆಗಲ್ಲ. ಯಾಕೆಂದ್ರೆ ಉತ್ತರ ಕರ್ನಾಟಕವನ್ನ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಸರ್, ನೀವು ಯಾವುದೇ ಮೂಲೆಗೆ ಹೋದ್ರ ರಸ್ತೆಗಳ ಬಗ್ಗೆ ಇವತ್ತು ಕಾಳಜಿನೇ ಇಲ್ಲ ಈ ಸರ್ಕಾರಕ್ಕೆ. ರಸ್ತೆಗಳಲ್ಲಿ ಜನ ದಿನ ಬೆಳಗಾದ್ರೆ ಓಡಾಡೋಂಥವ್ರು ಸಾಮಾನ್ಯ ಜನರು. ಜನರು ಹೋಗೋಂಥ ಸಮಸ್ಯೆ ಫಸ್ಟೇ ಆಗ್ತಾ ಇರ್ತಕ್ಕಂಥದ್ದು ರಸ್ತೆಗಳು ಸರಿ ಇಲ್ಲ ಅನ್ನೋದು ಒಂದು ಬರ್ತಾ ಇದೆ. ಇದು ನಿನ್ನೆ ಮೊನ್ನೆ ಕೂಗಲ್ಲ, ಕಳೆದ ಮೂ ಆರು ಏಳು ತಿಂಗಳಿಂದಲೂ ಜನ ಹೇಳ್ತಲೇ ಇದ್ದಾರೆ. ಅದ್ರ ಕಡೆ ಒಂದು ರಸ್ತೆ ಗುಣ ಅಭಿವೃದ್ಧಿ ಮಾಡಬೇಕು, ಎಲ್ಲ ಒಂದ್ ಕಡೆ ಅದನ್ನು ಪ್ಯಾಚ್ ಹಾಕಿ ಕೊಡಬೇಕು ಅಂತ ಈ ಸರ್ಕಾರಕ್ಕೆ ಗಮನ ಇಲ್ಲ. ಅವ್ರು ಹೆಂಗನ ಸಾಯ್ಲಿ ಅಂತ ಹೇಳ್ಬಿಟ್ಟು ಈ ಬಿಡುವಂಥ ಸರ್ಕಾರ ಇವತ್ತು ಒಂದು ಮಂಡು ಸರ್ಕಾರ ಈ ರಾಜ್ಯದಲ್ಲಿ ನಡೀತಾ ಇದೆ ಸರ್. ಈ ಸ್ಟಾರ್ಟಿಂಗು ಇದೇ ಕಾಂಗ್ರೆಸ್ಸಿನ ಇನ್ಚಾರ್ಜ್ ಇರ್ತಕ್ಕಂಥ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರು ಅಧಿಕಾರಿಗಳು ಸಭೆಗಳನ್ನ ತಗೊಂಡ್ಬಿಟ್ರು ಸ್ಟಾರ್ಟಿಂಗಲ್ಲಿ. ಸೊ ಇವರೆಲ್ಲ ಎಲ್ಲೋದ್ರು? ಇವತ್ತು ಇಷ್ಟೆಲ್ಲ ಸಮಸ್ಯೆಗಳು ನಡೀತಾ ಇದೆ, ರಾಜ್ಯಕ್ಕೆ ನೀವು ಬರ್ತಾ ಇರ್ತೀರಾ, ರಾಜ್ಯದ ಜನರ ಸಮಸ್ಯೆ ಬಗ್ಗೆ ನಿಮಗೆ ಗಮನಕ್ಕೆ ಬರ್ತಾ ಇಲ್ವಾ? ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ನಿಮ್ಗೆ ಗಮನಕ್ಕೆ ಬರ್ತಾ ಇಲ್ವಾ? ಪಕ್ಷದಲ್ಲಿ ಏನಾಗ್ತಾ ಇದೆ ಅಂತ ಗಮನಕ್ಕಿಲ್ವಾ? ಸೊ ಇದು ಇವೆಲ್ಲವನ್ನು ಬಂದು ಇವತ್ತು ಬಗೆಹರಿಸೋಂಥ ಕೆಲಸ ಮಾಡಿ ಒಂದು ಕ್ಲಿಯರ್ ಆಗಿ ಇವರು ಮುಂದುವರಿತಾರೆ ಸಿ ಎಂ ಆಗಿ, ಇಂಥವ್ರು ಇದ್ದೇ ಇರ್ತಾರೆ ಅಂತ ಒಂದು ಹೇಳಿಕೆ ಕೊಟ್ಟೋದ್ರೆ ಬಹುಶಃ ಎಲ್ಲವೂ ಕೂಡ ಸುಲಲಿತವಾಗಿ ಒಂದು ಬದ್ಧತೆ ಇದ್ರೆ ರಾಜ್ಯವನ್ನು ಅಭಿವೃದ್ಧಿ ಪಡಿಸೋಕೆ ಖಂಡಿತ ಉಳಿದಂತ ಏನ್ ಸಮಯಾವಕಾಶ ಇದೆಯಲ್ಲ ಮಾಡ ಮಾಡ್ಬೋದಾಯ್ತು
ಎರಡೂವರೆ ವರ್ಷ ಸಿದ್ದ ಎರಡೂವರೆ ವರ್ಷ siddaramaiah ನವರೇ ಇರೋದಪ್ಪ. ಏನು ನಿಮ್ಗೇನು ಪ್ರಾಬ್ಲಮ್ ಆಗಿತ್ತು siddaramaiah ನವ್ರು ಇದ್ದಾಗ?
ಸರ್.
ಎರಡು ವರ್ಷ ಈಗ ಆಯ್ತು ಬಿಡ್ರಿ, ಈಗ ಮೂರು ತಿಂಗಳ ಎರಡು ತಿಂಗಳ ಇಶ್ಯೂ ಬಂದಿದೆ ಅಂತ ನಾವು ಭಾವಿಸೋಣ ಗೋವಿಂದರಾಜ್ ಅವರೇ.
ಸರ್ ನಾನು ಆ ನಾನು ಸ್ಟಾರ್ಟ್ ಹ್ಞೂ ಅಲ್ಲ, ಇವತ್ತು ಸಮಸ್ಯೆ ಉದ್ಭವ ಆಗಿರೋದು ಯಾರಿಂದ?
ಎರಡೂವರೆ ವರ್ಷದಿಂದ ಅವ್ರು ಇದ್ರಲ್ಲ.
ಏನೂ ಆಗಿಲ್ವಲ್ಲ, ಇದ್ರೂ ಕೂಡ ಏನೂ ಆಗಿಲ್ಲಲ್ವಾ?
ಹಾಂ ಹಾಂ
ಇದೇ ಜಂಜಾಟ ಪ್ರತಿ ಆರು ತಿಂಗಳಿಗೊಮ್ಮೆ. ಸ್ಟಾರ್ಟಿಂಗ್ ಎಲ್ಲ ಏನು ಮಾಡ್ಕೊಂಬಂದ್ರು, ಉಪಮುಖ್ಯಮಂತ್ರಿ ಒಬ್ಬರೇ ಇರಬಾರ್ದು, ಅದ್ರ ಜೊತೆಲಿ ನಾನು ಉಪಮುಖ್ಯಮಂತ್ರಿ ಆಗಬೇಕು ಅಂತ ಇದೇ ರಾಜಣ್ಣವರು, ಆರ್ ವಿ ದೇಶಪಾಂಡೆ ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು, ನನಗೂ ಕೂಡ ಅವಕಾಶ ಬೇಕು, ಎಂ ಬಿ ಪಾಟೀಲು ಕೇಳಿದ ಉದಾಹರಣೆಗಳಿದೆಯಲ್ಲ, ಅದು ಸುಮಾರು ಒಂದು ವರ್ಷ ನಡ್ಸ್ಕೊಂಡ್ಬಂದ್ರು. ಕಳೆದ ಒಂದು ವರ್ಷದಿಂದ ಇದೇ ಇದೇನು ಸಿ ಎಂ ಕುರ್ಚಿ ಅಂತ ಗಲಾಟೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾವ ವಿಚಾರ ಸರ್?
ಏ ಅಲ್ಲ ರೀ ಗೋವಿಂದರಾಜ್ ಅವರೇ, ಅಧಿಕಾರ ಇಲ್ದಿರೋ ನಿಮ್ಮ ಪಾರ್ಟಿನಲ್ಲೇ ರಾಜ್ಯಾಧ್ಯಕ್ಷ ಅವರಾಗಬೇಕು, ನಾನು ನಂಬರ್ ಒನ್ ಪೊಸಿಷನ್ ಕೊಟ್ಟರೆ ಬರ್ತೀನಿ ಅಂತೇಳಿ ಉಚ್ಚಾಟಿತ ಉಚ್ಚಾಟಿತ ವ್ಯಕ್ತಿನೇ ಮಾತಾಡಬೇಕಾದ್ರೆ ಅಧಿಕಾರ ಅಧಿಕಾರದಲ್ಲಿರೋರು ಅವ್ರು ಮಾತಾಡಬಾರ್ದೇನ್ರಿ?
ಅಲ್ಲ ಒಂದ್ ನಿಮಿಷ ಸರ್, ಸರ್ ಈಗ ಇಲ್ಲ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಪಕ್ಷದ ಸಂಘಟನೆ
ಅವ್ರಿಗೆ ಆಸೆ ಇರಬಾರ್ದಾ?
ನಿಮಗೆ ಮಾತ್ರ ಆಸೆ ಇರಬೇಕು, ಅವ್ರಿಗೆ ಆಸೆ ಇರಬಾರ್ದು.
ವಿಚಾರವಾಗಿ ಅಲ್ಲಲ್ಲ ನೋಡಿ, ಪಕ್ಷ ಯಾರು ಸಂಘಟನೆ ಮಾಡಬೇಕು ಅನ್ನೋದು ತೀರ್ಮಾನ ತಗೊಳ್ತಕ್ಕಂಥದ್ದು ನಮ್ಮ ವರಿಷ್ಠರು ಮತ್ತೆ ರಾಜ್ಯದ ನಾಯಕರುಗಳು ತಗೊಂಡು.
ಅಲ್ಲಿ ವರ್ಷ ತಗೊಂಡಿದ್ದಾರಪ್ಪ, ಸಿ ಎಂ ಮಾಡಿದಾರೆ ಒಬ್ಬರನ್ನ.
ಸರ್, ಇದು ನೋಡಿ, ಒಂದು ನಿಮಿಷ ಹೇಳ್ತೀನಿ, ಇದು ಜನರು ಕೊಟ್ಟಿರ್ತಕ್ಕಂಥ ತೀರ್ಪು ಸರ್.
ಹ್ಞೂ
ಜನರು ಕೊಟ್ಟಿರ್ತಕ್ಕಂಥ ತೀರ್ಪನ್ನ ನೀವು ಯಾವ ರೀತಿ ಉಪಯೋಗಿಸ್ಬೇಕಾಗಾದ್ರೆ ನಿಮ್ಮ ಪಾ ಪಾರ್ಟಿ ಕಟ್ಟಕ್ಕೋಸ್ಕರ ಉಪಯೋಗಿಸೋದಲ್ಲ, ರಾಜ್ಯದ ಅಭಿವೃದ್ಧಿಗೋಸ್ಕರ ಉಪಯೋಗಿಸಿ, ರಾಜ್ಯದ ಜನ ಜನರ ಸಮಸ್ಯೆಗಳ ಬಗ್ಗೆ ಉಪಯೋಗಿಸಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅಪ್ರಾಪ್ತ ಹೆಣ್ಮಕ್ಳುಗಳು ಎಲ್ಲ ಹಾಸ್ಟೆಲ್ಗಳಲ್ಲಿ ಅಲ್ಲೆಲ್ಲ ಜಿಲ್ಲೆಗಳಲ್ಲಿ ಅಲ್ಲ ಗರ್ಭಿಣಿ ಆಗ್ತಾರೆ.
ಅಲ್ಲ ರೀ, ಆರು ತಿಂಗಳು ಗೋವಿಂದರಾಜ್ ಅವರೇ ಕೇಳಿಸ್ಕೊಳ್ಳಿ ಕೇಳಿಸ್ಕೊಡ್ರಿ, ಆರು ತಿಂಗಳು ಆರು ತಿಂಗಳು ನಿಮ್ಮದೇ ಪಕ್ಷದ ಹೈಕಮಾಂಡ್ನವರು ನಿಮ್ಮ ಪಕ್ಷದ ರಾಜ್ಯ ನಾಯಕರುಗಳಿಗೆ ಡೆಲ್ಲಿ ಏರ್ಪೋರ್ಟೇ ಬಂದ್ ಮಾಡಿಬಿಟ್ಟಿದ್ರು, ಯಾರು ಬರ್ಕೂಡ್ದು ಇಲ್ಲಿಗೆ ಅಂತೇಳಿ.
ಇದನ್ನ ನಾವು ಕಳೆದ ದಿನದಿಂದ ಹೇಳ್ತಾ ಇದ್ದೀವಿ. ಹಾಂ,
ಆರು ತಿಂಗಳು ರೀ, ಒಂದಲ್ಲ ಎರಡಲ್ಲ, ಒಬ್ಬ ಪ್ರತಿಪಕ್ಷ ನಾಯಕನ ಮಾಡೋಕ್ಕೆ ಆರು ತಿಂಗಳು ಪ್ರತಿಪಕ್ಷ ನಾಯಕನ ಮಾಡೋಕ್ಕೆ ಸಾಂವಿಧಾನಿಕ ಹುದ್ದೆ ರೀ ಅದು.
ಎಲ್ಲವೂ ಆಗಿದೆಯಲ್ಲ ಸರ್, ಈಗ ಎಲ್ಲವೂ ಕೂಡ ಆಗಿ ನಡೀತಾ ಇದೆಯಲ್ವಾ? ಅಲ್ಲ, ಅದೇನೇ ಎಲ್ಲವೂ ಕೂಡ ಆಗಿ ಆಗಿದೆ. ಹೌದು, ಕರೆಕ್ಟ್ ಸರ್, ಆಗಿದೆಯಲ್ಲ ಈಗ ಆಗಿ ಅದ್ರ ಕೆಲಸ ಅವ್ರು ಮಾಡ್ತಾ ಇದಾರಲ್ವಾ.
ಅಧ್ಯಕ್ಷನ ಕೇಳ್ತಾ ಇಲ್ಲ ನಾನು, ಸಾಂವಿಧಾನಿಕ ಹುದ್ದೆ ಕೇಳ್ತಾ ಇದ್ದೀನಿ ನಾನು. ಯಾವ ಪಾರ್ಟಿ ಸಮಸ್ಯೆ ಇಲ್ಲ ಹಂಗಾದ್ರೆ? ಹಾಂ, ಏರ್ಪೋರ್ಟ್ಗೂ ಬರಬಾರ್ದು, ಡೆಲ್ಲಿಗೂ ಬರಬಾರ್ದು ಅಂತಿದ್ರು.
ಸನ್ಮಾನ್ಯ ಆರ್ ಅಶೋಕ್ ಅವರು ವಿರೋಧ ಪಕ್ಷ ನಾಯಕರಾಗಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರಾಜ್ಯ ಸರ್ಕಾರ ಕಿವಿ ಹಿಂಡಂತ ಕೆಲಸ ಮಾಡ್ತಾ ಇದೆ.
ಹ್ಞೂ
ಇವತ್ತು ಹೇಳಿದ್ರ ಜಡ್ಜ್ ಹಿಡಿದ ಸರ್ಕಾರ ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದೀವಿ ಅಂದ್ರೆ, ಈ ಸಿ ಎಂಗೆ ರಾಜ್ಯದ ಜನತೆ ಬೇಕಾಗಿಲ್ಲ, ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಒಂದೇ ಕುರ್ಚಿ.
ಹ್ಞೂ ಹ್ಞೂ
ಆ ಕುರ್ಚಿಗೋಸ್ಕರ ಇವತ್ತು ದಿನ ಬೆಳಗಾದ್ರೆ ಅದನ್ನೇ ಜಪ ಮಾಡ್ತಾವ್ರೆ ಅಂದ್ರೆ ಇದ್ರ ಉದ್ದೇಶ ಏನು, ಇದ್ರ ಹಿನ್ನೆಲೆ ಏನು ಅವ್ರು ಹೇಳ್ಬೇಕಲ್ವಾ.
ಹ್ಞೂ ಹ್ಞೂ ಹ್ಞೂ
ನಾವು ಜನರಿಗೆ ಒಳ್ಳೆ ಆಡಳಿತ ಕೊಡಿ, ಜನರ ಸಮಸ್ಯೆಗೆ ಸ್ಪಂದಿಸುವಂತ ಕೆಲಸ ಮಾಡಿ ಅಂತ ನಾವು ಕೇಳ್ತಾ ಇರ್ತಕ್ಕಂಥದ್ದು.
ಹ್ಞೂ
ಇಲ್ಲಿವರೆಗೂ ಯಾವ ಕೆಲಸ ಮಾಡಿದಿ ಅಂತ ಒಂದು ಪಟ್ಟಿ ಕೊಡಿ ಅಂದ್ರೆ ಕೊಡೋಂಥ ಸ್ಥಿತಿಲಿಲ್ಲ.
ನಿಮಗೀಗ ಅಕಸ್ಮಾತ್ ಮುಖ್ಯಮಂತ್ರಿ ಸ್ಥಾನ ಪಲ್ಲಟ ಆಯಿತು, siddaramaiah ನವ್ರ ಜಾಗಕ್ಕೆ ಎಕ್ಸ್ ವೈ ಝೆಡ್ ಯಾರೊಬ್ಬರು ಬಂದರು, ಆವಾಗ ಒಂದಷ್ಟು ಬೇಗುದಿ ಆಗುತ್ತೆ.
ಹಾಂ,
ಆ ಬೇಗುದಿಯಲ್ಲಿ ಆ ಬೇಗುದಿಯಲ್ಲಿ ಬೇಳೆ ಬೇಯಿಸ್ಕೊಳ್ಳೋಣ, ಆ ಕುದಿ ಇರುತ್ತಲ್ಲ ಚೆನ್ನಾಗಿ ಬೆ ಅನ್ನೋ ಅನ್ನೋದು ನಿಮ್ಮ ನಿಮ್ಮ ಉದ್ದೇಶ.
ಅಲ್ಲ, ಕಾಂಗ್ರೆಸ್ಸಲ್ಲಿ ಬೇಗುದಿ ಆದರೆ ಬಿ ಜೆ ಪಿಗೇನು ಲಾಭ ಇಲ್ಲ ಸರ್, ಖಂಡಿತ ಲಾಭ ಇಲ್ಲ, ಅವಶ್ಯಕತೆನೂ ಇಲ್ಲ.
ಲಾಭ ಇಲ್ವಾ? ಸರಿ. ಹ್ಞೂ
ನಮಗೆ ಬೇಕಾಗಿರ್ತಕ್ಕಂಥದ್ದು ಜನರಿಗೋಸ್ಕರ ಮಾಡುವಂಥ ಮುಖ್ಯಮಂತ್ರಿಗಳು ಬೇಕು, ಜನರು ಪಡುವಂಥ ಸ್ಪಂದಿಸುವಂಥ ಕೆಲಸ ಮಾಡುವಂಥ ಮುಖ್ಯಮಂತ್ರಿ ಕೊಟ್ಟರೆ ಸಾಕು.
ಹ್ಞೂ
ಇವತ್ತು ಅಡಕತ್ರಿಯಲ್ಲಿ ನಿಲ್ಲಿಸ್ಬಿಟ್ಟು ಮುಖ್ಯಮಂತ್ರಿ ಮುಂದುವರಿತಾರ ಇಲ್ವಾ ಅಂತ ಯಾವುದೂ ಜನಕ್ಕೆ ಸ್ಪಷ್ಟತೆ ಇಲ್ಲದೆ, ಇವಾಗ ನಾನು ಅವಾಗಲೇ ಹೇಳಿದೆ ಸರ್, ಇವತ್ತು ಅಭಿವೃದ್ಧಿ ಕುಂಠಿತ ಆಗಿದೆ.
ಹ್ಞೂ ಹ್ಞೂ ಓಕೆ.
ಯಾಕೆಂದ್ರೆ ಈ ಒಂದು ಜುಗಲ್ಬಂದಿಯಲ್ಲಿ ಹುರಿದು ಅಭಿವೃದ್ಧಿ ಕುಂಠಿತ ಆಗಿ ಈ ರಾಜ್ಯದಲ್ಲಿ ಏನೂ ಕೆಲಸ ನಡೀತಾ ಇಲ್ಲ ಸರ್.
ಹ್ಞೂ ಹ್ಞೂ
ನೀವು ಕೂಡ ಹೇಳಬೇಕು, ಯಾಕೆಂದ್ರೆ ಮಾಧ್ಯಮದವರಿಗೆ ಮೊದಲ ಮಾಹಿತಿ ಸಿಗುವಂಥದ್ದು ನಮಗಿಂತ ಹೆಚ್ಚಿನದಾಗಿ ನಿಮಗೆ ಮಾಹಿತಿ ಸಿಗುತ್ತೆ, ನೀವು ಕೂಡ ಹೇಳ್ಬೇಕು.
ಹ್ಞೂ
ಯಾಕೆಂದ್ರೆ ನಿಮ್ಗೆ ಹೊರಗಡೆ ಹೋಗಿ ಹಳ್ಳಿ ಹಳ್ಳಿನಲ್ಲಿ ತಿರುಗಿದ್ರೆ ಗೊತ್ತಾಗುತ್ತೆ ಜನ ಇವತ್ತು ಏನ್ ತೀರ್ಮಾನ ಕೊಡ್ತಾ ಇದ್ದಾರೆ ಅಂತ.
ನೋಡಿ ಗೋವಿಂದರಾಜ್ ಅವರೇ, ಇದೇ ಡಿಬೇಟ್ಗೆ ನಿಮಗೆ ಚೆನ್ನಾಗಿ ನೆನಪಿರುತ್ತೆ.
ಹಾಂ ಹಾಂ
ಈ ಡಿಬೇಟ್ಗೆ ಪ್ರತಿ ಬಾರಿ ಬನ್ನಿ ಕಾಂಗ್ರೆಸ್ ಅವರು ಮಾತಾಡಿ, ಇದಕ್ಕೆ ವಿಷಯಗಳು ಈ ಥರದ್ದಿದೆ ಅಂತ ಉತ್ತರ ಕೊಡಿ ಅಂತ ನಿಮಗೆ ನೆನಪಿರುವಂತೆ ಒಂದೂವರೆ ತಿಂಗಳು ಎರಡು ತಿಂಗಳಾಗಿರ್ಬೇಕು ಗೋವಿಂದರಾಜ್ ಅವರೇ. ಪ್ರತಿ ಬಾರಿ ಕಾಂಗ್ರೆಸ್ನವ್ರನ್ನ ನಾವು ಕೆ ಪಿ ಸಿ ಸಿ conduct ಮಾಡ್ತೀವಿ, ಪ್ರತಿ ಬಾರಿ ಕಾಂಗ್ರೆಸ್ ರೆಪ್ರೆಸೆಂಟೇಟಿವ್ ಬರಲ್ಲ ಇದಕ್ಕೆ, ನಾವು ಇದೇ ವಿಚಾರ ಚರ್ಚೆ ಎತ್ತಾ ಇದ್ದೀವಿ, ಈ ಥರದ್ದು ಆಗ್ತಿದೆಯಪ್ಪ ನೀವು ಬಂದು ಮಾತಾಡಬೇಕು ಅಂತೇಳಿ ಬರಲ್ಲ. ಏನು ಮಾಡ್ಬೋದು ನಾವು?
ಸರಿಗ ಅರ್ಥ ಆಯ್ತು ಖಂಡಿತ.
ಈಗ ನಿಮ್ಗೆ ಅರ್ಥ ಆಗ್ತಿದೆಯಲ್ಲ, ಪಕ್ಕದಲ್ಲಿ ಚೇರ್ ಯಾರು ಚೇರ್ ಇದೆ ಖಾಲಿ ಬಿಟ್ಟಿದ್ದೀವಿ ನೋಡಿ ನಾವಲ್ಲಿ, ಕಾಂಗ್ರೆಸ್ ಚೇರ್ ಅದು.
ಅಲ್ಲ, ಇದು ಅದು ಕಾಂಗ್ರೆಸ್ಗೋಸ್ಕರ ಬಿಟ್ಟಿದ್ದೀರಾ ಬಿಡಿ.
ಹಾಂ, ಮತ್ತೆ ಏನು ಮಾಡ್ಬೋದು ನಾವು?
ಯಾಕೆಂದ್ರೆ ಇವ್ರಿಗೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋ ಅಂಥದಕ್ಕೆ ಬರ್ತಲೇ ಇಲ್ಲ ಸರ್, ನಿಲ್ಲೂ ಅಲ್ಲ, ಎಲ್ಲೂ ಬರ್ತಾ ಇಲ್ಲ.
ಹಾಂ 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 ಇಲ್ಲ ಅದು ನಾವು ಮಾತಾಡಲ್ಲ, ಇಲ್ಲ ಅದು ಮಾತಾಡಲ್ಲ, ನಾವು ಆ ವಿಷಯ ಮಾತಾಡಲ್ಲ, ಆ ವಿಷಯ ಮಾತಾಡಲ್ಲ.
ಇವ್ ಅವ್ರದೇ ಶಾಸಕರು ಹೇಳ್ತಾ ಇದ್ದಾರೆ ನಮ್ಗೆ ಅನುದಾನ ಬರ್ತಾ ಇಲ್ಲ ಅಂದ್ರೆ ಅದನ್ನೇ ಹೇಳ್ತಾ ಇರ್ತಕ್ಕಂಥ ಸರ್. ಇದು ನಾವು ಏನು ಹೇಳ್ತಾ ಇದೀವಿ, ಇದು ನಮಗಿಂತ ಹೆಚ್ಚಿಂದ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಶಾಸಕರು ಅವರೇ ಗೊಳು ಅಂತ ಇದ್ದಾರೆ.
ಹ್ಞೂ
ಟಿಪ್ಟೂರಿನ ಷಡಾಕ್ಷರಿ ಅವ್ರು ಸ್ಟಾರ್ಟಿಂಗ್ ಏನು ಹೇಳಿದ್ರು ಸರ್, ನಾವೆಲ್ಲ ಮಲ್ಕೊಂಬಿಟ್ಟಿದ್ದೀವಪ್ಪ, ನಮ್ಗೇನು ಕೆಲಸ ಇಲ್ಲ ಅಂತಿದ್ದಂಗೆ ಅವ್ರನ್ನ ಬಾಯಿ ಮುಚ್ಚುವಂಥ ಕೆಲಸ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ವಿಜಯನಗರ ಶಾಸಕನ ಅವ್ರನ್ನು ಗವಿಯಪ್ಪನ ಅವ್ರನ್ನು ಕೂಡ ಏನೋ ನನಗೆ ಅನುದಾನ ಇಲ್ಲದೆ ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತಿದ್ದಂಗೆ ಅವ್ರನ್ನೂ ಬಾಯಿ ಮುಚ್ಚುವಂತ ಕೆಲಸ ಮಾಡಿದ್ರು. ಶಿವಗಂಗಾ ಬಸವರಾಜ್ ಪ್ರಪ್ರಥಮವಾಗಿ ಸರ್, ನನ್ನ ರಾ ಕ್ಷೇತ್ರದಲ್ಲಿ ಯಾವುದೇ ಒಂದು ರಸ್ತೆಗೆ ಅಭಿವೃದ್ಧಿನ ಇಲ್ಲ ಕಾಲುವೆ ಅಭಿವೃದ್ಧಿ ಸೇತುವೆ ಕಟ್ಟಾಗ ನನ್ನ ಹತ್ರ ದುಡ್ಡಿಲ್ಲಪ್ಪ, ನಾವು ಗೆದ್ಬಿಟ್ಟು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಂಗೆ ಆಗ್ಬಿಟ್ಟಿದ್ದೀವಿ ಅಂತ ಇದೇ ಪರಿಸ್ಥಿತಿ ಹೇಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸರು ನಾವು ಹೇಳಿದ್ರು ಕೇಳಿಸ್.